ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ MS Excel practical class 51 ಇದರಲ್ಲಿ ಶೋ ಆ್ಯಂಡ್ ಹೈಡ್ ಬಗ್ಗೆ ತಿಳಿದುಕೊಂಡಿದ್ದೇವೆ. MS ಎಕ್ಸೆಲ್ನಲ್ಲಿ ಗ್ರಿಡ್ ಲೈನ್ಸ್, ಫಾರ್ಮುಲಾ ಬಾರ್ ಮತ್ತು ಹೆಡ್ಡಿಂಗ್ಸನ್ನು ಯಾವ ರೀತಿಯಾಗಿ ನಾವು ಶೋ ಮಾಡೋದು ಮತ್ತು ಹೈಡ್ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS Excel practical class 52. ಇದರಲ್ಲಿ ನಾನು ರಿಜಿಸ್ಟರ್ ಆಫ್ ಅಟೆಂಡೆನ್ಸ್ ಅಂದರೆ ಸ್ಟೂಡೆಂಟ್ಗಳದ್ದು ಒಂದು ಅಟೆಂಡೆನ್ಸ್ ರಿಜಿಸ್ಟರನ್ನು ಯಾವ ರೀತಿ ಎಕ್ಸೆಲ್ದಲ್ಲಿ ಮಾಡಬೇಕು ಅದನ್ನು ಪ್ರಾಕ್ಟಿಕಲ್ ಆಗಿ ಇವತ್ತಿನ ಕ್ಲಾಸಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಓಕೆ, ಸೊ ಇವಾಗ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಸೊ ಈ ಎಕ್ಸೆಲ್ ಶೀಟನ್ನು ಓಪನ್ ಮಾಡಿದ ನಂತರ ಓಕೆ, ಸೊ ಈ ಶೀಟ್ದಲ್ಲಿ ನಾವು ಇವಾಗ ಏನು ಮಾಡೋಣ ಅಂದ್ರೆ ಒಂದು ಅಟೆಂಡೆನ್ಸ್ ರಿಜಿಸ್ಟರನ್ನು ರೆಡಿ ಮಾಡೋಣ. ಫಸ್ಟ್ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ A1 to AI ತನಕ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಶಿಫ್ಟ್ ಪ್ರೆಸ್ ಮಾಡೋದು ಮತ್ತು ಇಲ್ಲಿ ರೈಟ್ ಆರೋ ಮಾರ್ಕ್ ನಾವು ಏನು ಮಾಡಬೇಕು, ಪ್ರೆಸ್ ಮಾಡ್ಕೋಬೇಕು. ಅವಾಗ AI ತನಕ ಬರ್ತದೆ. ಸೊ ಇವಾಗ ಇಲ್ಲಿ ನೋಡ್ಕೋಬೋದು, AI ಇಲ್ಲಿ ಬಂದಿದೆ ನೋಡಿರಿ, AI ತನಕ ಬಂದಿದೆ. ಸೊ ಇವಾಗ AI ತನಕ ಬಂದ ನಂತರ ನಾವು ಇಲ್ಲಿ ಬಂದು ಮರ್ಜ್ ಆ್ಯಂಡ್ ಸೆಂಟ್ರದಲ್ಲಿ ಬಂದು ಮರ್ಜ್ ಸೆಲ್ಸ್ ಮಾಡೋದು. ಓಕೆ, ಸೊ ಆಗ ಮತ್ತೆ ಎರಡನೇದು ಒಂದು ರೋದಲ್ಲಿ ಹೋಗಿ ಮತ್ತೆ ಪುನಃ ನಾವು ಎಲ್ಲಿ ಸ್ಥಾನಪ್ಪ ಅಂದ್ರೆ AI ತನಕ ಸೆಲೆಕ್ಟ್ ಮಾಡ್ಕೊಳ್ಳೋದು. ಓಕೆ, AI, okay, AI ತನಕ ಸೆಲೆಕ್ಟ್ ಮಾಡ್ಕೊಳ್ಳೋದು. ಮತ್ತೆ ಪುನಃ ಇಲ್ಲಿ ಹೋಗಿ ನಾವೇನು ಮಾಡ್ಕೋಬೇಕು, ಮರ್ಜ್ ಸೆಲ್ಸ್. ಓಕೆ, ಸೊ ಆಗ ಎರಡೂ ಸೆಲ್ಲನ್ನು ಇವೆರಡೂ ಒಂದು ರೋ ಅನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಎರಡು ರೋ ಸೆಲೆಕ್ಟ್ ಮಾಡಿಕೊಂಡು ಇವಾಗ ಈ ಎರಡೂ ಒಂದು ರೋ ಅನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಾವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಫಾರ್ಮ್ಯಾಟ್ದಲ್ಲಿ ಬರಬೇಕು. ಫಾರ್ಮ್ಯಾಟ್ದಲ್ಲಿ ಬಂದ ನಂತರ ರೋ ಹೈಟ್ ಎಷ್ಟಿದೆಪ್ಪ ಅಂದರೆ ಇಲ್ಲಿ 15 ಇದೆ. ಸೊ ಆಗ ನಾ 15 ನಾ ಏನು ಮಾಡ್ತೀನಿ, ಜಾಸ್ತಿ ಕೊಡ್ತೀನಿ, 30 ಕೊಡ್ತೀನಿ. ಓಕೆ, 30 ಕೊಟ್ಟು ಇಲ್ಲಿ ಓಕೆ ಕೊಡ್ತೀನಿ. ಓಕೆ, ಸೊ ಆಗ ಏನಾಗಿದೆಪ್ಪ ಅಂದರೆ ಇಲ್ಲಿ ಓಕೆ ಜಾಸ್ತಿ ಆಗಿದೆ, ಅಂದರೆ ಒಂದು ಹೈಟ್ ಜಾಸ್ತಿ ಆಗಿದೆ. ಓಕೆ, ಹೈಟ್ ಜಾಸ್ತಿ ಆದ ನಂತರ ನಾ ಮತ್ತೆ ಏನು ಮಾಡ್ತೀನಪ್ಪ ಅಂದರೆ ಎರಡೂ ಸೆಲೆಕ್ಟ್ ಮಾಡ್ಕೋತೀನಿ. ಎರಡೂ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಒಂದು ಫಾಂಟ್ ಸೈಜ್ ಎಷ್ಟಿದೆ, 11 ಇದೆ. ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 16 ಮಾಡ್ಕೋತೀನಿ. ಓಕೆ, ಇವಾಗ 16 ಮತ್ತು ಇಲ್ಲಿ ಬೋಲ್ಡ್ ಮಾಡ್ಕೊತೀನಿ. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಬಂದು ಸೀರಿಯಲ್ ನಂಬರ್ ಟೈಪ್ ಮಾಡ್ಕೋಬೇಕು. ಓಕೆ, ಸೀರಿಯಲ್ ನಂಬರ್, ಓಕೆ, ಇಲ್ಲಿ ಸೀರಿಯಲ್ ನಂಬರ್ ಮತ್ತು ಟ್ಯಾಬ್ ಪ್ರೆಸ್ ಮಾಡಿರಿ. ಇಲ್ಲಿ ಸ್ಟೂಡೆಂಟ್ ನೇಮ್. ಓಕೆ, Student name type ಮಾಡಿದ ನಂತರ ನಾವಿಲ್ಲಿ ಏನು ಮಾಡೋಣ ಅಂದರೆ ಅಲ್ಲಿ ಸ್ಪೇಸನ್ನು ಸ್ವಲ್ಪ ಸ್ಟೂಡೆಂಟ್ ನೇಮ್ ಬರಲಿಕ್ಕೆ ಸ್ಪೇಸ್ ಬೇಕು, ಅವಾಗ ಇವಾಗ ಡ್ರ್ಯಾಗ್ ಮಾಡ್ಕೋತೀನಿ. ಡ್ರ್ಯಾಗ್ ಮಾಡಿದ ನಂತರ ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನೆಕ್ಸ್ಟ್ ಏನು ಮಾಡ್ಕೋಬೇಕು, ಇಲ್ಲಿ ಸಿದಲ್ಲಿ ಇಲ್ಲಿ ಕರ್ಸರನ್ನು ಇಡಬೇಕಾಗ್ತದೆ. C3 C3ದಿಂದ ಮತ್ತೆ ಇಲ್ಲಿ ಶಿಫ್ಟ್ ಪ್ರೆಸ್ ಮಾಡಿ ಯಾರೋ ಕೀ ಪ್ರೆಸ್ ಮಾಡ್ಕೊಳ್ರಿ. ಇಲ್ಲಿ AG ತನ, ಓಕೆ, ಎಲ್ಲಿ ಸ್ಥಾನ ತೊಗೋಬೇಕು, ಇಲ್ಲಿ cell address AG, okay, A B C D A E A F AG. Okay, ಇಲ್ಲಿ AG ತನ ನಾವು ಇಲ್ಲಿ ಏನು ಮಾಡಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. AG ತನ ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಮತ್ತೆ ಇಲ್ಲಿ ಫಾರ್ಮ್ಯಾಟ್ದಲ್ಲಿ ಬರಬೇಕು, ಮತ್ತು ಇಲ್ಲಿ ಕಾಲಮ್ ವಿಡ್ತ್ ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ಕಾಲಮ್ ವಿಡ್ತ್ ಎಷ್ಟಿದೆಪ್ಪ ಅಂದರೆ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಕಾಲಮ್ ವಿಡ್ತ್ ಎಷ್ಟಿದೆ, 8.43 ಇದೆ. 8.43 ನಾನು ತೆಗಿತೀನಿ, ಮತ್ತು ನಾನು ಎಷ್ಟು ಕೊಡ್ತೀನಪ್ಪ ಅಂದರೆ ಇಲ್ಲಿ 3.5 ಕೊಡ್ತೀನಿ. ಓಕೆ, 3.5 ಕೊಡ್ತೀನಿ. 3.5 ಕೊಟ್ಟು ಇಲ್ಲಿ ಓಕೆ ಕೊಡ್ತೀನಿ. ಸೊ ಇವಾಗ ನೋಡ್ಕೋಬೋದು ಏನಾಗಿದೆಪ್ಪ ಅಂದರೆ ಇಲ್ಲಿ 3.5 ಪ್ರತಿಯೊಂದು ಸೆಲ್ ಎಷ್ಟಾಗಿದೆಯಪ್ಪ ಅಂದರೆ ಇಲ್ಲಿ 3.5 ಆಗಿದೆ. ಓಕೆ, ಸೊ ಇಷ್ಟು ಮಾಡಿದ ನಂತರ ನಾನು ಮತ್ತೆ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇವನ್ನೆಲ್ಲನೂ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ಎಲ್ಲಿ ಸ್ಥಾನ ಬೇಕಾ ಅಲ್ಲಿ ಸ್ಥಾನ ನಾವು ಏನು ಮಾಡ್ಕೋಬೋದು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು AI ತನ. ಸೊ ಇಷ್ಟು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಮಿಡಲ್ ಮತ್ತು ಸೆಂಟರ್, ಓಕೆ, ಸೆಂಟರ್ ತೊಗೊಂಡು ಇದನ್ನು ಸೆಲೆಕ್ಟ್ ಮಾಡಿಕೊಂಡು, ಓಕೆ, ಸೊ ಇಲ್ಲಿ ಸ್ಥಾನ AI ತನ ಸೆಲೆಕ್ಟ್ ಮಾಡ್ಕೋತೀನಿ. ಇದನ್ನು ಸೈಜ್ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಓಕೆ, ಇವಾಗ 14 ತನಕ ಕೊಡ್ತೀನಿ. ಓಕೆ, 14 ಕೊಟ್ಟ ನಂತರ ಸೊ ಇವಾಗ ಮತ್ತೆ ಏನು ಮಾಡೋಣಪ್ಪ ಅಂದರೆ ಇಲ್ಲಿ ಸ್ವಲ್ಪ ಸ್ಪೇಸನ್ನು ಇನ್ನೂ ಸ್ವಲ್ಪ ಡ್ರ್ಯಾಗ್ ಮಾಡ್ಕೊಳ್ಳೋಣ. ಓಕೆ, ಸೊ ಇದಕ್ಕೆ ಏನಪ್ಪ ನೇಮ್ ಒಂದು ಟೈಪ್ ಮಾಡಲಿಕ್ಕೆ ಸ್ಪೇಸ ಜಾಸ್ತಿ ಬೇಕಾಗ್ತದೆ. ಸೊ ಇಟ್ಟು ಏನು ಮಾಡಿದ್ದೀನಿ, ಈಗ ಇಟ್ಟ ಸ್ಪೇಸನ್ನು ಕೊಡ್ತೀನಿ. ಓಕೆ, ಸೊ ಕೊಟ್ಟ ನಂತರ ಇಲ್ಲಿ ನಾವು ಏನು ಮಾಡಬೇಕೀಗ, ಟೈಟಲನ್ನು ಕೊಡಬೇಕು. ಈ ಸೀಟ್ ನಾವು ಮಾಡ್ತಾ ಇದ್ದೀವಲ್ಲ, ಸೊ ಅದಕ್ಕೆ ನಾವು ಏನು ಟೈಟಲ್ ಕೊಡಬೇಕಪ್ಪ ಅಂದರೆ ರಿಜಿಸ್ಟರ್ ಆಫ್ ಅಟೆಂಡೆನ್ಸ್ ಅಂತೇಳಿ ಟೈಪ್ ಮಾಡ್ಕೋಬೇಕು. ಸೊ ಓಕೆ, ಸೊ ಇಲ್ಲಿ ಮಿಡಲ್ದಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಮಿಡಲ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರಿಜಿಸ್ಟರ್ ಆಫ್ ಅಟೆಂಡೆನ್ಸ್ ಅಂತೇಳಿ ಟೈಪ್ ಮಾಡ್ಕೋತೀನಿ. Okay, register of attendance, register of attendance. Okay, ಇಷ್ಟು ಟೈಪ್ ಮಾಡಿದ ನಂತರ ಮತ್ತೆ ನಾ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕರ್ಸರನ್ನು ಇಟ್ಟು ನಾ ಎಲ್ಲಿ ಮಾಡೋದು ಸ್ಪೇಸ್ ಕೊಡ್ಬೋದು. ಇಲ್ಲಿ ಸ್ಪೇಸ್ ಕೊಟ್ಟು ಇಲ್ಲಿ ನಮ್ಗೆ ಎಲ್ಲಿ ಬೇಕಲ್ಲಿ ಇಲ್ಲಿ ತೊಗೋಬೋದು. ಮತ್ತು ಇಲ್ಲಿ ಕರ್ಸರನ್ನು ಇಟ್ಟು ಇಲ್ಲಿ ಸ್ಪೇಸ್ ಕೊಡ್ತೀನಿ. ಸೊ ಇಲ್ಲಿ ಏನು ಟೈಪ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಟೈಪ್ ಮಾಡ್ಕೋಬೇಕು. ಇಲ್ಲಿ ಏನು ಮಾಡಬೇಕು ಅಂದರೆ for the month of, okay, for the month of, for the month of ಎಂದು ಟೈಪ್ ಮಾಡ್ಕೋತೀನಿ. ಫಾರ್ the month of ಎಂದು ಟೈಪ್ ಮಾಡಿದ ನಂತರ ಇಲ್ಲಿ ಡಾಟ್ ಡಾಟ್, ಓಕೆ, ಯಾವ ಮಂತ್ ಇದೆ ಅನ್ನೋದನ್ನು ನಾವಿಲ್ಲಿ ಟೈಪ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಏನು ಮಾಡಿದ್ದೀನಿ, ಇಲ್ಲಿ ರಿಜಿಸ್ಟರ್ ಆಫ್ ಅಟೆಂಡೆನ್ಸ್ ಮತ್ತು for the month of, okay, for the month of ನಾ ಇನ್ನೊಂದು ಸ್ವಲ್ಪ ಏನು ಮಾಡ್ಬೋದು, ಇದನ್ನು ಇಲ್ಲಿ ಕರ್ಸರ್ ಇಟ್ಟು ಈ ಕಡೆ ಸ್ಪೇಸ್ ಕೊಡ್ಬೋದು. ಓಕೆ, ಇಷ್ಟು ತೊಗೋಬೋದು. ಓಕೆ, ಇಷ್ಟನ್ನ ಇಲ್ಲಿ ತೊಗೋಬೋದು. ನೆಕ್ಸ್ಟ್ ನಾ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಮತ್ತು ಟೈಟಲ್ ಏನು ಕೊಡಬೇಕಪ್ಪ ಅಂದರೆ ಇಲ್ಲಿ name of the institute. Okay, name of the institute.
ನೇಮ್ ಆಫ್ the institute ಕೊಟ್ಟು ಇಲ್ಲಿ ಡಾಟ್ ಡಾಟ್. ಓಕೆ, ಇಲ್ಲಿ ಡಾಟ್ ಡಾಟ್ ಕೊಡೋದು ಅಂದರೆ ಇನ್ಸ್ಟಿಟ್ಯೂಟ್ ನೇಮನ್ನು ಟೈಪ್ ಮಾಡ್ಕೋಬೇಕಾಗ್ತದೆ. ಸೊ ಆಗ ಮತ್ತೆ ನಾ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಸ್ಪೇಸನ್ನು ಕೊಡ್ತೀನಿ. ಓಕೆ, ಇಷ್ಟ ಸ್ಪೇಸನ್ನು ಕೊಡ್ತೀನಿ. ಕೊಟ್ಟ ನಂತರ ಮತ್ತೆ ಇಲ್ಲಿ ಕರ್ಸರ್ ಇಟ್ಟು ಮತ್ತೆ ಇಲ್ಲಿ ಸ್ಪೇಸ್ ಕೊಡ್ತೀನಿ. ಇಲ್ಲಿ ಬ್ಯಾಚ್ ಟೈಮ್ ಅಂತೇಳಿ ಕೊಡ್ತೀನಿ. ಓಕೆ, ಯಾವ ಬ್ಯಾಚ್ ಸ್ಟೂಡೆಂಟ್ದು ಯಾವ ಬ್ಯಾಚ್ ಟೈಮಿಂಗ್ ಇದೆ ಅನ್ನೋದನ್ನ ಇಲ್ಲಿ ನಾವು ಬರಿಬೇಕಾಗ್ತದೆ. ಓಕೆ, ಬ್ಯಾಚ್ ಟೈಮ್ ಮತ್ತು ಇದಕ್ಕೂ ಕೂಡ ಏನು ಮಾಡ್ತೀನಿ ಇಲ್ಲಿ ಡಾಟ್ ಡಾಟ್. ಓಕೆ, ಆಮೇಲೆ ಮತ್ತೆ ಸ್ಪೇಸ್ ಕೊಡ್ತೀನಿ. ಇಲ್ಲಿ ಏನು ಕೊಡ್ತೀನಪ್ಪ ಅಂದರೆ ಇಲ್ಲಿ ಪ್ಲೇಸ್. ಓಕೆ, ಯಾವ ಪ್ಲೇಸದಲ್ಲಿ ಇನ್ಸ್ಟಿಟ್ಯೂಟ್ ಇದೆ ಅನ್ನೋದನ್ನು ಇಲ್ಲಿ ನಾವಿಲ್ಲಿ ಟೈಪ್ ಮಾಡ್ಕೋಬೋದು. ಓಕೆ, ಸೊ ಇಷ್ಟೆಲ್ಲನೂ ನಾವಿಲ್ಲಿ ಕೊಡ್ಬೋದು. ಮತ್ತು ನಾವು ಬೇಕಾದರೆ ಏನು ಮಾಡ್ಕೋಬೋದು, ಇಲ್ಲಿ ಸ್ಪೇಸನ್ನು ಕೊಟ್ಟು ಜಾಸ್ತಿ ಮುಂದೆ ತೊಗೋಬೋದು. ಓಕೆ ಓಕೆ, ಸೊ ಈ ಪ್ರಕಾರ ನಾವಿಲ್ಲಿ ಏನು ಮಾಡ್ಕೋಬೋದು, ಸೊ ಇದನ್ನು ಕೂಡ ಏನು ಮಾಡ್ಕೋಬೋದು, ಇಲ್ಲಿ ಸ್ಪೇಸ್ ಕೊಟ್ಟ ಮುಂದೆ ತೊಗೋಬೋದು. ಓಕೆ ಓಕೆ, ಇದು ಒಂದು ಹೈಟನ್ನು ಜಾಸ್ತಿ ಮಾಡ್ಕೋತೀನಿ. ಸೊ ಇದನ್ನು ಎಂಟೈರ್ ಒಂದು ರೋ ಅಂದರೆ ಒಂದು ಇದು ರೋ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಫಾರ್ಮ್ಯಾಟ್ದಲ್ಲಿ ಬಂದು ಇಲ್ಲಿ ರೋ ಹೈಟ್ ಎಷ್ಟಿದೆಪ್ಪ ಅಂದರೆ ಇಲ್ಲಿ 18.75 ಇದೆ. ಸೊ ರೋ ಹೈಟ್ ಎಷ್ಟು ಕೊಡ್ತೀನಪ್ಪ ಅಂದರೆ ಇಲ್ಲಿ 24 ಕೊಡ್ತೀನಿ. ಓಕೆ, 23 ಕೊಡ್ತೀನಿ. ಓಕೆ, 23 ಕೊಟ್ಟು ಇಲ್ಲಿ ಓಕೆ ಕೊಡ್ತೀನಿ. ಸೊ ಆಗ ರೋ ಹೈಟ್ ಏನಾಗಿದೆ, ಜಾಸ್ತಿ ಆಗಿದೆ. ಆದ ನಂತರ ನಾ ಏನು ಮಾಡಬೇಕಪ್ಪ ಮತ್ತಂದರೆ ಇಷ್ಟು ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಸೆಲೆಕ್ಟ್ ಇಲ್ಲಿ ತನಕ ನಾವು AI ತನಕ ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಮಾಡಿದ ನಂತರ ಇಲ್ಲಿ ಫಿಲ್ ಕಲರ್, ಓಕೆ, ಫಿಲ್ ಕಲರ್ದಲ್ಲಿ ಬಂದು ಒಂದು ಕಲರನ್ನು ಇದಕ್ಕೆ ಅಪ್ಲೈ ಮಾಡೋಣ. ಓಕೆ, ಸೊ ಈಗ ಒಂದು ಕಲರನ್ನು ಇದಕ್ಕೆ ಅಪ್ಲೈ ಮಾಡ್ತೀನಿ. ಓಕೆ, ಸೊ ಕಲರನ್ನು ಅಪ್ಲೈ ಮಾಡಿದ ನಂತರ ನಾವು ಮತ್ತೆ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇಷ್ಟು ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಬಾರ್ಡರನ್ನು ಕೊಡಬೇಕಾಗ್ತದೆ. ಸೊ ಇವಾಗ ಬಾರ್ಡರ್ದಲ್ಲಿ ಕಲರ್, ಲೈನ್ ಕಲರ್ ಯಾವ್ದು ಬೇಕು ಆ ಕಲರನ್ನು ನಾವು ಏನು ಮಾಡ್ಕೋಬೋದು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು. ಓಕೆ, ಸೊ ಇವಾಗ ಕಲರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕಲರ್ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಹೋಗಿ ಆಲ್ ಬಾರ್ಡರ್ ಅನ್ನೋದು. ಓಕೆ, ಸೊ ಇವಾಗ ನೋಡ್ಕೋಬೋದು ಆಲ್ ಬಾರ್ಡರ್. ಆಲ್ ಬಾರ್ಡರ್ ಆದ ನಂತರ ಮತ್ತೆ ಇದು ಈ ಒಂದು ರೋ ಅನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಈ ರೋ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಬಂದು ಮತ್ತೆ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಲೈನ್ದಲ್ಲಿ ಬಂದು, ಓಕೆ, ಲೈನ್ ಸ್ಟೈಲ್ದಲ್ಲಿ ಬಂದು ಥಿಕ್ ಲೈನ್ ತಗೋತೀನಿ. ಓಕೆ, ಈ ಲೈನ್ ತಗೋತೀನಿ. ಮತ್ತು ಇದಕ್ಕಷ್ಟೇ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಏನು ಮಾಡ್ತೀನಿ, ಆಲ್ ಬಾರ್ಡರ್ ಕೊಡೋಂಗಿಲ್ಲ. ಇಲ್ಲಿ ಏನು ಕೊಡಬೇಕಪ್ಪ ಅಂದರೆ ಔಟ್ಸೈಡ್ ಬಾರ್ಡರ್ ಅಂತೇಳಿ ಕೊಡ್ತೀನಿ. ಸೊ ಇವಾಗ ಔಟ್ಸೈಡ್ ಬಾರ್ಡರ್ ಅಷ್ಟೇ ಏನಾಗಿದೆ ಇದಕ್ಕೆ ಬಂದಿದೆ. ಓಕೆ, ಸೊ ಇದಕ್ಕಷ್ಟೇ ಹೆಡ್ಡಿಂಗ್ ಅಷ್ಟೇ ಸೀರಿಯಲ್ ನಂಬರ್ 2 ಇದು ಇಲ್ಲಿ ಸ್ಥಾನಪ್ಪ ಅಂದರೆ ಇಲ್ಲಿ ಸ್ಥಾನ ಅಷ್ಟೇ ಏನಾಗಿದೆ ಬಂದಿದೆ. ಸೊ ಇವಾಗ ಮತ್ತೆ ಏನು ಮಾಡೋಣ ಅಂದರೆ ಇಷ್ಟು ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೆಲೆಕ್ಟ್ ಮಾಡಿದ ನಂತರ ಇದಕ್ಕೂ ಬೋಲ್ಡ್ ಕೊಡೋದು. ಓಕೆ, ಸೊ ಇವಾಗ ಬೋಲ್ಡ್ ಆಗಿದೆ. ಸೊ ಇವಾಗ ಮತ್ತೆ ಏನು ಮಾಡ್ಬೋದಪ್ಪ ಅಂದರೆ ಇಲ್ಲಿ ನಂಬರ್ಸನ್ನು ಟೈಪ್ ಮಾಡ್ಕೋಬೇಕು. ಓಕೆ, ಆ ಒಂದು ಮಂತ್ದ ಡೇಟನ್ನು ಟೈಪ್ ಮಾಡ್ಕೋಬೇಕು. 2 1 ಮತ್ತು 2 ಟೈಪ್ ಮಾಡ್ಕೊಳ್ಳೋದು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು. ಓಕೆ, ಈ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಡ್ರ್ಯಾಗ್ ಮಾಡ್ಕೊಳ್ಳೋದು. ಓಕೆ, ಎಲ್ಲಿ ತನಕ ಡ್ರ್ಯಾಗ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ AG ತನಕ ಡ್ರ್ಯಾಗ್ ಮಾಡ್ಕೋಬೇಕು. ಓಕೆ, AG ತನಕ ಡ್ರ್ಯಾಗ್ ಮಾಡಿದ ನಂತರ ಟೋಟಲ್ ಎಷ್ಟು ಬಂದವಪ್ಪ ಅಂದ್ರೆ 31. ಓಕೆ, 31. ಆಮೇಲೆ ಇಲ್ಲಿ ಏನು ಟೈಪ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ P ಅಂದರೆ ಪ್ರೆಸೆಂಟ್ ಎಷ್ಟು ಜನ ಇದ್ದಾರೆ ಮತ್ತು ಇಲ್ಲಿ ಆಬ್ಸೆಂಟ್ ಎಷ್ಟು ಜನ ಇದ್ದಾರೆ. ಓಕೆ, ಪ್ರೆಸೆಂಟ್ ಮತ್ತು ಆಬ್ಸೆಂಟ್. ಓಕೆ, ಸೊ ಇದಕ್ಕೂ ಏನು ಮಾಡೋಣ, ಈಗ ಕಲರನ್ನು ಚೇಂಜ್ ಮಾಡೋಣ.
ಓಕೆ, ಕಲರನ್ನು ಚೇಂಜ್ ಮಾಡ್ಕೊಳ್ಳೋಣ. ಓಕೆ, ಸೊ ಇದಕ್ಕೂ ಕೂಡ ಕಲರನ್ನು ಚೇಂಜ್ ಮಾಡ್ಕೋತೀನಿ, ಇದಕ್ಕೂ ಕಲರನ್ನು ಚೇಂಜ್ ಮಾಡ್ಕೊಳ್ಳೋಣ. ಓಕೆ, ಸೊ ಇಲ್ಲಿ register of attendance for the month of ಯಾವ ಮಂತ್ ಐತಿ ಅದನ್ನು ಬರೆಯೋದು. Okay, so for the month of ಇಲ್ಲಿ ಮಂತ್ ನಾವು ಬರಿಬೋದು, ಅಥವಾ ನಾ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಫಾರ್ the month of ಇಲ್ಲಿ ನಾನು ಏನು ಕೊಡ್ತೀನಿ ಅಂದರೆ 20 ಹತ್ರ ಕೊಡ್ತೀನಿ. ಓಕೆ, ಸೊ 20 ಕೊಟ್ಟು ನಾವು ಮುಂದೆ ಎಷ್ಟು 20 25 ಬರಿಬೋದು. ಓಕೆ, ಸೊ ಈಗ 25 ರನ್ನಿಂಗ್ ಇದೆ. ಸೊ ಈಗ 20 25 ಟೈಪ್ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಯೂಸ್ ಮಾಡಿದ ನಂತರ ಇದನ್ನೇ ನಾವು ಪ್ರಿಂಟ್ ತೆಗೆದ ನಂತರ ನಾವು ಇಲ್ಲೆಲ್ಲನೂ ಸ್ಟೂಡೆಂಟದ ಒಂದು ಅಟೆಂಡೆನ್ಸ್ ಶೀಟನ್ನು ಒಂದು ಪ್ರೆಸೆಂಟ್ ಮತ್ತು ಆಬ್ಸೆಂಟಲ್ಲಿ ಹಾಕ್ಬೋದು. ಓಕೆ, ಸೊ ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಒಂದು ಅಟೆಂಡೆನ್ಸ್ ಶೀಟ್ ಅಥವಾ ಒಂದು ರಿಜಿಸ್ಟರ್ ಆಫ್ ಅಟೆಂಡೆನ್ಸನ್ನು ಇಲ್ಲಿ ರೆಡಿ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸ್ದಲ್ಲಿ ನಾನು ಯಾವ ರೀತಿಯಾಗಿ ಒಂದು ಅಟೆಂಡೆನ್ಸ್ ರಿಜಿಸ್ಟರನ್ನು ಸ್ಟೂಡೆಂಟ್ಗಳದೊಂದು ಅಟೆಂಡೆನ್ಸ್ ರಿಜಿಸ್ಟರ್ನ ಯಾವ ರೀತಿ ಎಕ್ಸೆಲ್ ಶೀಟ್ದಲ್ಲಿ ರೆಡಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.